ಹರಿ ಓಂ. ನಮಸ್ಕಾರ ವೀಕ್ಷಕರೇ, ಜ್ಯೋತಿ ಬಳಿಗಾರ್ ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಈ ದಿನ ನೋಡ್ರಿ, ನಾಳೆ ಗುರುಪುಷ್ಯ ಯೋಗ ಇದೆ. ಈ ಒಂದು ಗುರುಪುಷ್ಯಾಮೃತ ಯೋಗದಲ್ಲಿ ನಾವು ಏನಾದರೂ ಕೆಲವೊಂದು ಏನೋ ಅನುಷ್ಠಾನವನ್ನು ಮಾಡೋದಿದ್ದರೆ ಅಥವಾ ಪೂಜೆಯನ್ನು ಪ್ರಾರಂಭ ಮಾಡೋದಿದ್ದರೆ ಈ ಟೈಮಲ್ಲಿ ಮಾಡಿದ್ರೆ ನಮ್ಗೆ ಅತ್ಯಂತ ಒಂದು ಶೀಘ್ರ ಫಲ ಕೊಡುತ್ತೆ ಅಂತ ಹೇಳ್ಬೋದು. ಏನೇ ಕಷ್ಟಗಳಿದ್ದರೂ ಕೂಡ ಈ ಒಂದು ಗುರುಪುಷ್ಯಾಮೃತ ಯೋಗದಲ್ಲಿ ಈ ರೀತಿ ರಾಯರ ಒಂದು ಅನುಗ್ರಹಕ್ಕಾಗಿ ಈ ಥರ ಒಂದು ಅನುಷ್ಠಾನವನ್ನು ಮಾಡಿ ನಾವು ಪೂಜೆಯನ್ನು ಮಾಡಿದ್ರೆ ನಮಗೆ ಶೀಘ್ರ ಫಲ ಸಿಗುತ್ತೆ ಅಂತ ಹೇಳ್ಬೋದು. ಯಾಕಪ್ಪ ಅಂತಂದ್ರೆ ಕಲಿಯುಗದ ಕಾಮಧೇನು ಶ್ರೀ ರಾಘವೇಂದ್ರ ಗುರುಗಳು ಅಂತಂದು ಹೇಳಲಾಗುತ್ತೆ. ಹಾಗಾಗಿ ನೋಡಿರಿ, ಈ ಒಂದು ಗುರುಪುಷ್ಯಾಮೃತ ಯೋಗ ನೋಡ್ರಿ ಅತ್ಯಂತ ವಿಶೇಷ ಒಂದು ಮಹತ್ವವನ್ನು ಪಡೆದೈತಿ ಮತ್ತು ಅತ್ಯಂತ ಶುಭ ಅಂತಲೇ ಹೇಳ್ಬೋದು. ಈ ದಿವಸ ಪ್ರಾರಂಭ ಮಾಡಿದ್ದ ಎಲ್ಲ ಕೆಲಸಗಳು ಕೂಡ ಒಂದು ಒಳ್ಳೆಯ ಒಂದು ಫಲಿತಾಂಶ ನಮಗೆ ಸಿಗುತ್ತಂತ ಹೇಳ್ಬೋದು. ಈ ಒಂದು ವ್ರತ ನೋಡ್ರಿ, ರಾಘವೇಂದ್ರ ಸ್ವಾಮಿಗಳ ಒಂದು ರಾಘವೇಂದ್ರ ರಾಯರ ಅನುಗ್ರಹಕ್ಕಾಗಿ 27 ದಿವಸ ಅಷ್ಟೋತ್ತರ ಶತನಾಮಾವಳಿಯನ್ನು ಪ್ರಾರಂಭ ಮಾಡುವಂಥದ್ದು. ಅದೇ ಥರ ಈ ಒಂದು ವ್ರತವನ್ನು ಅನುಷ್ಠಾನ ಮಾಡಿದಾಗ ನೀವು ಕೆಲವೊಂದು ತಪ್ಪುಗಳನ್ನು ಮಾಡಬಾರ್ದು, ಅದನ್ನು ಕೂಡ ನಾನು ಈ ವಿಡಿಯೋದಲ್ಲಿ ಹೇಳ್ತೀನಿ. ಮತ್ತು ಈ ಒಂದು ಅನುಷ್ಠಾನವನ್ನು ಯಾವ ಥರ ಪ್ರಾರಂಭ ಮಾಡಬೇಕು ಮತ್ತು ಅನ್ನೋದನ್ನು ನೋಡೋಣ. ನೋಡಿರಿ, ಫಸ್ಟ್ ನಾಳೆ ನೀವು ಪ್ರಾರಂಭ ಮಾಡುವಂಥದ್ದು ಬೆಳಗ್ಗೆ ನೀವು ಎಲ್ಲ ನಿತ್ಯ ಕರ್ಮಗಳನ್ನು ಮುಗಿಸಿಕೊಂಡು ಆನಂತರ ನಾವು ದೇವರ ಒಂದು ಪೂಜೆ ಮಾಡ್ತೀವಿ ನೋಡಿರಿ. ಅದೇ ಥರನ ಒಂದು ರಾಘವೇಂದ್ರ ಸ್ವಾಮಿಗಳ ಒಂದು ಫೋಟೋ ಇರಬೇಕು ಮತ್ತು ಒಂದು ರಂಗೋಲಿಯನ್ನು ಹಾಕಬೇಕು. ಇಲ್ಲಿ ತೋರಿಸ್ತಾ ಇದ್ದೀನಿ ನೋಡಿರಿ, ನಿಮ್ಗೆ ರಂಗೋಲಿ ಯಾವ ಥರ ಬರುತ್ತೆ ಆ ಥರ ಹಾಕೋಬೋದು. ನಿಮಗೆ ಒಟ್ಟಿನಲ್ಲಿ ರಾಯರ ಒಂದು ವೃಂದಾವನ ರಂಗೋಲಿಯನ್ನು ಹಾಕಿರಿ. ಮತ್ತು ಇಷ್ಟಾರ್ಥ ಸಿದ್ಧಿಯನ್ನು ಕೂಡ ಆಗುತ್ತೆ ಒಂದು ಈ ಪೂಜೆಯಿಂದ. ಪ್ರತಿನಿತ್ಯ ಇದನ್ನು 27 ದಿವಸ ಪೂಜೆಯನ್ನು ಮಾಡುವಂಥದ್ದು. 27 ದಿನದ ಒಂದು ಮಂಡಲ ಅಂತ ಹೇಳ್ತಾರೆ. ಈ ಥರ ಒಂದು 27 ದಿನ ಪೂಜೆಯನ್ನು ಮಾಡಿದರೆ ಒಂದು ಮಂಡಲ ಪೂರ್ತಿ ಆಗುತ್ತೆ. ಅದರಿಂದ ನಮ್ಗೆ ಏನಪ್ಪ ಅಂತಂದ್ರೆ ನಮ್ಗೆ ಒಂದು ಪೂಜೆಯ ಒಂದು ಫಲ ಸಿಗುತ್ತೆ ಅಂತ ಹೇಳ್ಬೋದು. ಮಧ್ಯೆ ಮಧ್ಯೆ ಸ್ಟಾಪ್ ಮಾಡಬಾರ್ದು, 27 ದಿವಸ ಕಂಟಿನ್ಯೂ ಮಾಡಬೇಕು. ಈ ರಂಗೋಲಿ ಹಾಕಿ ಒಂದು ಫೋಟೋನ ಇಟ್ಟು ಆನಂತರ 2 ತುಪ್ಪದ ದೀಪವನ್ನು ಹಚ್ಚಿಡ್ರಿ. ಮತ್ತು ಒಂದು ತಟ್ಟೆಯಲ್ಲಿ ಫಸ್ಟು ಏನಂದ್ರೆ ತಾಂಬೂಲ, ವೀಳ್ಯದೆಲೆ, ಅಡಿಕೆ ಮತ್ತು ಒಂದು ತೆಂಗಿನಕಾಯಿಯನ್ನು ತೊಗೊಂಡು ಒಂದು ಹಳದಿ ಬ್ಲೌಸ್ ಪೀಸ್ ಅಥವಾ ಏನಾದರೂ ಹಳದಿ ಬಟ್ಟೆಯಲ್ಲಿ ಅದನ್ನು ಕಟ್ಟಿಡಬೇಕು. ತಾಂಬೂಲ ಮತ್ತು ಕಾಯಿಯನ್ನು ಕಟ್ಟಿ ಇಡ್ರಿ ಆ ಫೋಟೋ ಪಕ್ಕ. ಮತ್ತು ಫೋಟೋ ಪೂಜೆ ಮಾಡಬೇಕಾದ್ರೆ ಆ ಒಂದು ಕಟ್ಟಿಟ್ಟು ಒಂದು ಕಾಯನ್ನು ಕೂಡ ಪೂಜೆ ಮಾಡಬೇಕು. ಸಂಕಲ್ಪವನ್ನು ಮಾಡಿಕೊಂಡು ಕಾಯನ್ನು ಕಟ್ಟಿಡ್ಬೇಕು ನೋಡಿರಿ. ಸಂಕಲ್ಪದ ಮಂತ್ರ ನಾನು ಹಿಂದಿನ ವಿಡಿಯೋದೊಳಗೂ ಹೇಳಿದ್ದೀನಿ. ಸಂಕಲ್ಪವನ್ನು ಕೈಯಲ್ಲಿ ಒಂದು ಹೂವು ಮತ್ತು ಅಕ್ಷತೆ, ಒಂದು ಕಾಯಿನು ಹಿಡ್ಕೊಂಡು ಸಂಕಲ್ಪವನ್ನು ಮಾಡಬೇಕು. ಏವಂ ಗುಣ ವಿಶೇಷಣ ಅದು ಹೇಳಿದ್ನಲ್ಲ ಆ ಥರ. ಆ ನಂತರ ನೀವು ರಾಘವೇಂದ್ರ ಸ್ವಾಮಿಗಳ ಒಂದು ಪೂಜೆ ನಿಮಿತ್ತ ಅಂತ ಹೇಳಿ ಮಾಡ್ಬೇಕು ನೋಡಿರಿ. ಈ ಥರ ಒಂದು ಸಂಕಲ್ಪವನ್ನು ಮಾಡಿಕೊಂಡು ನಿಮ್ಗೆ ಯಾವ ಥರ ಬರುತ್ತೆ ಆ ಥರ ರಂಗೋಲಿಯನ್ನು ಹಾಕ್ಕೋಬೋದು. ಇಷ್ಟಾರ್ಥ ಸಿದ್ಧಿ ಆಗುತ್ತೆ ಅಂತ ಹೇಳ್ಬೋದು. ಅಷ್ಟೋತ್ತರ ಸೇವೆ ಇದು 27 ದಿವಸ ಮಾಡ್ತೀನಿ ಅಂತ ಮನಸ್ಸಲ್ಲಿ ಅಂದ್ಕೊಂಡು ಮನೆ ದೇವರ ಒಂದು ಅಪ್ಪಣೆಯನ್ನು ತೊಗೊಂಡು ಮನೆ ದೇವ್ರಿಗೆ ಕೇಳಿಕೊಂಡು ಗಣೇಶನ ಒಂದು ಪೂಜೆಯನ್ನು ಮಾಡಿಕೊಂಡು ಆ ನಂತರ ನೀವು ಈ ಸ್ವಾಮಿಗಳ ಒಂದು ಅನುಷ್ಠಾನ ಪ್ರಾರಂಭ ಮಾಡಬೇಕು. ಮತ್ತು ಈ ಪೂಜೆಗೆ ನೋಡಿರಿ ತುಳಸಿ ಬೇಕು, ಮತ್ತು ಹಳದಿ ಹೂವು, ಹಣ್ಣುಗಳು ಬೇಕಾಗುತ್ತೆ. ಒಂದು ಕಡೆ ಅದನ್ನು ಸಂಕಲ್ಪ ಮಾಡ್ಕೊಂಡು ಕಾಯಿ ಇಡಬೇಕು, ಮತ್ತು ಫೋಟೋ ಇಡಬೇಕು. ಇಟ್ಟು ಪೂಜೆ ಮಾಡಿ ಒಂದು ತುಳಸಿ ದಳವನ್ನಾದರೂ ಏರಿಸ್ಬೇಕು. ಮತ್ತು ನೈವೇದ್ಯಕ್ಕೆ ನೋಡಿರಿ ಹಾಲು, ಸಕ್ಕರೆ, ಮತ್ತು ಬಾಳೆಹಣ್ಣು, ನಿಮ್ಗೆ ಏನಾಗುತ್ತೋ ಏನು ಸಾಧ್ಯತೆಯೋ ಅಥವಾ ಹಾಲು ಸಕ್ಕರೆ ಇಷ್ಟಾದರೂ ದಿನಾಲೂ ನೈವೇದ್ಯವನ್ನು ಮಾಡಬೇಕು. ಫಸ್ಟ್ ನೋಡಿರಿ ನೀವು ಪೂಜೆ ಎಲ್ಲ ಆಗೋವರೆಗೂ ಊಟವನ್ನು ಮಾಡುವಂಗಿಲ್ಲ. ಪೂಜೆ ಎಲ್ಲ ಆದ ನಂತರ ನೀವು ನಾಷ್ಟ ಊಟ ಎಲ್ಲ ಮಾಡ್ಬೋದು. ಉಪವಾಸ ಏನು ಮಾಡಬೇಕಂತ ಏನು ನಿಯಮ ಇಲ್ಲ. ಉಪವಾಸ ಮಾಡಬೇಕಂದ್ರೆ ಗುರುವಾರ ಗುರುವಾರ ದಿವಸ ನೀವು ಉಪವಾಸವನ್ನು ಮಾಡ್ಕೋಬೋದು. ಈ ಥರ ಒಂದು ನೋಡಿರಿ ಇದು ಅನುಷ್ಠಾನ ಪೂಜೆಯನ್ನು ಈ ಥರ ಮಾಡಬೇಕು. ಇದು ಅಷ್ಟೋತ್ತರ ಸೇವೆ. ಏನಪ್ಪ ಅಂದ್ರೆ ಅಷ್ಟೋತ್ತರ ಸೇವೆಯನ್ನು ಇದೆಲ್ಲ ಆದಮೇಲೆ ಅಷ್ಟೋತ್ತರವನ್ನು ಪ್ರತಿನಿತ್ಯ 27 ದಿವಸ ಹೇಳಬೇಕು. 27 ದಿವಸ ಹೇಳಿ ಆ ನಂತರ ನೀವು ಏನು ಮಾಡ್ಬೇಕಂದ್ರೆ ಮುಗಿಸ್ಬೇಕು ಇದನ್ನು, ಪೂಜೆಯನ್ನು ಮುಗಿತೈತಿ. ಆಮೇಲೆ ಮಧ್ಯದೊಳಗೆ ಪೀರಿಯಡ್ಸ್ ಆತಂದ್ರೆ 5 ದಿವಸ ಪೂಜೆ ಮಾಡಬಾರ್ದು. ಆ 5 ದಿವಸ ಆ ನಂತರ ಕಂಟಿನ್ಯೂ ಮಾಡ್ಕೊಂಡು 27 ದಿವಸ ಮುಗಿಸ್ಬೇಕು. ಆಮೇಲೆ ಮನೆಯಲ್ಲಿ ನಾನ್ ವೆಜ್ಜು ತಿನ್ನೋ ಹಂಗಿಲ್ಲ. ಅಂದರೆ ನೀವು ಪೂಜೆ ಮಾಡೋರಂತೂ ತಿನ್ನೋ ಹಂಗಿಲ್ಲ, ಬೇರೆಯವ್ರಿಗೆ ಮಾಡಿಕೊಡ್ಬೋದು. ಈ ಒಂದು ತಪ್ಪನ್ನು ನೀವು ಮಾಡಬಾರ್ದು ನೋಡಿರಿ. ಮತ್ತು ಬೇರೆಯವ್ರಿಗೆ ಹೋಗಬಾರ್ದು. 27 ದಿವಸ ಪೂಜೆ ಪೂರ್ತಿಯಾಗಿ ಮುಗಿಬೇಕು. ಒಂದೇ ಕಡೆ ಇದ್ದು ಪೂಜೆಯನ್ನು ಮಾಡಬೇಕು. ಇದು ಒಂದು ನಿಯಮ ಅಂತ ಹೇಳ್ತೀನಿ ನಾನು. ಗುರುವಾರ ಗುರುವಾರ ನಿಮ್ಗಾದರೂ ಉಪವಾಸ ಮಾಡ್ಬೋದು. ಪೂಜೆ ಆದಮೇಲೆ ಊಟವನ್ನು ಮಾಡ್ಕೋಬೋದು. ಮತ್ತು ಪೂಜೆ ಎಲ್ಲ ಆದಮೇಲೆ ನೀವು ಅಷ್ಟೋತ್ತರವನ್ನು ಹೇಳಬೇಕು. ನೈವೇದ್ಯ ಆದ ತಕ್ಷಣ ಅಷ್ಟೋತ್ತರವನ್ನು ಹೇಳಬೇಕು, ಪ್ರತಿನಿತ್ಯ ಹೇಳಬೇಕು. ಈ ಅಷ್ಟೋತ್ತರವನ್ನು ಡಿಸ್ಕ್ರಿಪ್ಷನ್ ಬಾಕ್ಸ್ ಒಳಗೆ ಹಾಕಿರ್ತೀನಿ, ನೋಡ್ಕೊಳ್ರಿ. ಅದನ್ನು ನೋಡಿ ಹೇಳ್ಬೋದು ಅಷ್ಟೋತ್ತರವನ್ನು. ಇದು ಗುರುಗಳ ಒಂದು ಅಷ್ಟೋತ್ತರ ಶತನಾಮಾವಳಿ ನೋಡ್ರಿ. ಓಂ ರಾಘವೇಂದ್ರಾಯ ನಮಃ, ಓಂ ಸಕಲ ಪ್ರದಾತ್ರೇ ನಮಃ, ಓಂ ಭಕ್ತಕಕ್ತ ಸಂಬೆ ಧನದೃಷ್ಟಿ ವಜ್ರಾಯ ನಮಃ, ಓಂ ಕ್ಷಮಾ ಸುರೇಂದ್ರಾಯ ನಮಃ. ಈ ಥರ ಒಂದು ಅಷ್ಟೋತ್ತರ ಶತನಾಮಾವಳಿ ಬರ್ತೈತಿ. ನೀವು ಪೂರ್ತಿಯಾಗಿ ಹೇಳ್ಕೋಬೇಕು, ಹೇಳ್ಕೊಂಡು ಪೂಜೆಯನ್ನು ಮುಗಿಸ್ಬೇಕು. ಮತ್ತು ಇನ್ನೊಂದು ನೋಡ್ರಿ, ಸಂಕಲ್ಪ ಕಿಟ್ಟ ಕಾಯನ್ನು ಏನು ಮಾಡಬೇಕು ಅನ್ನೋದು ಅದನ್ನು ಕೂಡ ಹೇಳ್ತೀನಿ. 27 ದಿನ ಪೂಜೆ ಆದಮೇಲೆ ಆ ಒಂದು ಕಟ್ಟಿಟ್ಟ ಕಾಯನ್ನು ಏನು ಮಾಡ್ಬೇಕಂದ್ರೆ, ಇಷ್ಟಾರ್ಥ ನಿಮ್ದು ಇಷ್ಟಾರ್ಥ ಈಡೇರುತ್ತೆ ನೋಡಿರಿ. ನೀವು ಇಷ್ಟಾರ್ಥಕ್ಕೋಸ್ಕರ ಈ ಪೂಜೆಯನ್ನು ಮಾಡಿರ್ತೀರಲ್ಲ, ಇಷ್ಟಾರ್ಥಕ್ಕೋಸ್ಕರ ಪೂಜೆ ಮಾಡಿದ್ಮೇಲೆ ಇದು ಇಷ್ಟಾರ್ಥ ಈಡೇರುತ್ತೆ ನೋಡಿರಿ. ಆ ಟೈಮ್ ಆಮೇಲೆ ಯಾವುದಾದ್ರೂ ಒಂದು ಮಠಕ್ಕೆ ಹೋಗಿ ಆ ಕಾಯನ್ನು ಒಡೆಸ್ಕೊಂಬರ್ರಿ, ರಾಘವೇಂದ್ರ ಸ್ವಾಮಿಗಳ ಮಠಕ್ಕೆ. ಇಲ್ಲಪ್ಪ ಅಂತಂದ್ರೆ ಅದು ಒಣಗಿತ್ತು ಏನಾಗಿತ್ತು ಅಂತಂದ್ರೆ ನೀವು ಅದನ್ನು ನದೀಲಿ ಹೋಗಿ ಪೂಜೆ ಮಾಡಿ ನದೀಲಿ ಬಿಟ್ಟು ಬರಬೇಕು.
ಈ ಥರ ಒಂದು ಮಾಡ್ಬೇಕು ನೋಡಿರಿ. ಅತ್ಯಂತ ಸರಳ ಐತಿ. 27 ದಿವಸ ನಿಮ್ಮ ಇಷ್ಟಾರ್ಥ ಏನೇ ಇದ್ರೂ ನೆರವೇರುತ್ತೆ. ಮತ್ತು ಸಾಲ ಬಾಧೆ ಏನೇ ಇದ್ದರೂ ಕೂಡ ನಿಮಗೆ ಇದು ಒಂದು ಒಳ್ಳೆಯ ರೀತಿಯ ಫಲಿತಾಂಶವನ್ನು ನೀಡುತ್ತೆ ನೋಡಿರಿ. ಈ ರೀತಿ ಒಂದು ಪೂಜೆಯ ಮಾಹಿತಿ ಇಷ್ಟ ಆಗಿತ್ತಪ್ಪ ಅಂತಂದ್ರೆ ವಿಡಿಯೋಗೆ ಒಂದು ಲೈಕ್ ಕೊಡಿರಿ ಮತ್ತು ಶೇರ್ ಮಾಡಿರಿ, ಲೈಕ್ ಮಾಡಿರಿ, ಕಮೆಂಟ್ ಹಾಕಿರಿ. ಮತ್ತು ನಾನು ಹೊಸ ಒಂದು ಮಾಹಿತಿಯೊಂದಿಗೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ವಿಡಿಯೋ ನೋಡಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು. ಅತ್ಯಂತ ಸರಳ ಐತೆ ನೋಡಿರಿ ಪೂಜೆ. ಮತ್ತು ನಾನು ಮುಂದಿನ ವಿಡಿಯೋದಲ್ಲಿ ಒಂದು ಹೊಸ ವಿಷಯದೊಂದಿಗೆ ಸಿಗ್ತೀನಿ. ಸಬ್ಸ್ಕ್ರೈಬ್ ಆಗದೇ ಇರೋರು ಸಬ್ಸ್ಕ್ರೈಬ್ ಆಗಿರಿ. ವಿಶೇಷ ಯೋಗ ನೋಡಿರಿ ಇದು ಗುರುಪುಷ್ಯ ಯೋಗ. ಮಕ್ಕಳಿಗೂ ಕೂಡ ಒಂದು ಗಣಪತಿ ಸ್ತೋತ್ರವನ್ನು ಹೇಳಿಸಿ ಕೂಡ ವಿದ್ಯಾಭ್ಯಾಸಕ್ಕೆ ಅನುಕೂಲ ಆಗ್ತದೆ ಅಂತ ಹೇಳ್ಬೋದು. ಆದರೆ ನಾನು ನಾಳೆ ರಂಗೋಲಿ ಒಂದು ವಿಡಿಯೋವನ್ನು ಹಾಕ್ತೀನಿ. ವಿಡಿಯೋ ನೋಡಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು.